ಇದೇನು ಇವತ್ತು ಯಾರು ವಾಕಿಂಗೇ ಬಂದಿಲ್ಲ ಏನು? ನಾವು ಜಲ್ದಿ ಬಂದಿದ್ದಾವೋ ಏನೋ ತಿಳಿತಾನೆ ಇಲ್ಲ. ಏನಾರ ಆಗಲಿ, ಅಲ್ಲಿ ತನ ಸ್ವಲ್ಪ ಎಕ್ಸಸೈಸ್ ಆದ್ರೂ ಮಾಡೋಣ. ಏಕ್ ದೋ ತೀ ಚಾರ್.
ತಂಡಿಲ್ ನೋಡಲ್ಲ ಶರಕ, ಮೊದಲು ಎಷ್ಟು ತಂಡ ಬಿಡ್ತತ್ತವ. ಹೊರ ಬರಕ ಬೇಜಾರಕತ್ತ. ಬೆಳಗ್ಗೆದ್ದು ವಾಕಿಂಗ್ ಬರೋದಂದ್ರೆ ನೀನು ಬ್ಯಾಡ ಅನ್ಸ್ಬಿಡೋದವ. ಈಗ ಅಡ್ಡಿ ಇಲ್ಲ ನೋಡು, ಚಳಿ ಬೀಳೋದಿಲ್ಲ, ಅಷ್ಟು ತಂಡಿ ಏನಿರೋದಿಲ್ಲ.
ಹ್ಞೂ, ಇನ್ನೇನು ತಂಡ ಇರ್ತೈತಿ, ಚಳಿಗಾಲನ ಮುಗೀತಲ್ಲ, ಇನ್ನೇನು ಬ್ಯಾಸ್ಗೆ ಚಲೋ ಆತದ. ಶಿವರಾತ್ರಿ ಅಲ್ಲ, ಶಿವರಾತ್ರಿ ಅನ್ನಂಗ ಶಿವ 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 ಅನ್ಕಂತ ಇರೋದಂಗ ಉಸುಲಿಗೊಮ್ಮೆ ಅಷ್ಟು ಜಳ ಇನ್ನ.
ಹ್ಞೂನವ, ಅದೇನ ಖರೆ ಬಿಡು.
ನೀ ಏನ್ ಲೇ ಪಾತಿ ಇಷ್ಟು ಬಡ ಬಂದ್ಬಿಟ್ಟಿಯಲ್ಲ, ಯಾಕ ನಿದ್ದೆ ಬಿದ್ದೆ ಏನ್ ಮಾಡದೆ ಇಲ್ಲ? ಎಂತ ನಿದ್ದೆ ಮಾಡೋದು ಬಿಡು ಶಾರಕ್ಕ, ನಮ್ದು ಮರದು ನಿದ್ದೆ ಮಾಡಕ್ಕೆ ಬಿಟ್ಟಿಲ್ಲ ನಮ್ದುಗೆ. ಅದಕ್ಕೆ ತಲೆ ಕೆಟ್ಟು ಮನೇಲಿ ಬೇಡ ಬೇಡ ಅಂತ ಹೇಳಿ ಸುಮ್ಮನೆ ವಾಕಿಂಗ್ಗೆ ಬಂದ್ಬಿಟ್ಟೆ ನೋಡು. ಥೂ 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 ಥೂ. ರಾಬಿ, ನಿನಗೇನು ಒಂದ್ ತಟದ ನಾಚಿಗೆ ಮಾನ ಮರ್ಯಾದೆ ಏನಿಲ್ಲ ಏನು ಹಿಂಗ್ ಹೇಳ್ತಿಯಲ್ಲ? ಅಷ್ಟಕ್ಕನ ನೀನು ಅನ್ನೋದಿಲ್ಲ, ನಿನ್ ಗಂಡ ಕುಡ್ದ ಅಂದ್ರ ಮೂಸಿ ನೋಡಂಗಿಲ್ಲ, ಹಂಗ್ ತಿರ್ಕೊಂಡ್ ಮಕ್ಕಂತಾನಂತಂದು ಇವತ್ ನೋಡಿದ್ರೆ ಹಿಂಗ್ ಹೇಳಕತ್ತಿಲ್ಲಲ್ಲೇ. ಏ ಏನ್ ನಂಬಕ ಏನ್ ಬಿಡ್ಬೇಕ ನೋಡ್ಲೆ ನಿನ್ ಮಾತ್ನಾಗ. ಹೇ ಅಲ್ಲ, ಏನು ಹೇಳೋದು ಇವ್ರದಿಗೆ? ಶರಂದಕ್ಕ, ನಿಮ್ದು ಕಲ್ಪನಾಗೆ ಮಾಡ್ಕೊಂಡಿದ್ದೀರಲ್ಲ ಅದೆಲ್ಲ ಅಲ್ಲ, ನಮ್ದು ಗಂಡಂದು ಪೇಟಿಗೆ ಖರಾಬ್ಗೆ ಹೋಗಿದೆ, ಅದು ಅದ್ ಪದೇ ಪದೇ ಹೋಗೋದು ಕದ ತೆಗೆದು ನಮ್ಗೆ ನಿದ್ದೆಗೆ ಬರ್ತಾ ಇಲ್ಲ, ಅದಕ್ಕೆ ಬಂದಿದ್ದಾವು ಅಂತ ಹೇಳಿದ್ದು. ಇಲ್ಲವ, ನಾವೇನ್ ಕಲ್ಪನಾ ಒಂದ್ ಏನು ಮಾಡ್ಕೊಂಡಲ್ಲ. ಆ, ಸರಿ ಬಿಡು, ಹಿಂಗಾತ ಅಂತ ನಮಗೇನ್ ಗೊತ್ತು. ಆ, ಈಗೇನ್ ಹತ್ತಗ ಮಾಡಿ ಎಕ್ಸರ್ಸೈಸ್ ಮಾಡಿ ಚಲೋ ಮಾಡಕತ್ತಿ ನೋಡಿ ನೀನು. ಅಯ್ಯೇ ಆಸಿ ಏನ್ಲಿ ಕಣ್ಣಾಗ ಬಟ್ಟಿಡ್ತೀನಿ, ಒಂಚೂರು ಮುಂದ್ ಸರ್ಕ, ಅಷ್ಟ್ ಅಗ್ಲ ಜಾಗ ಐತಿ, ಬಂದ್ ನನ್ ಬಡ್ಡೆಗ ನಿಂತ್ಕೊಂಡ್ ಮಾಡ್ತಾಳ. ಬರೇ ಹಿಂಗ ನೋಡಿಕಿ, ಈಕಿ ಜೊತೆಗೆ ಅದಕ್ಕ ಬರಂಗ ಅನ್ಸಲ್ಲ ನನಗ.
ಯವ್ವ ಇಲ್ಲಿ ತಗಳ, ನಿನ್ನ ಕಣ್ಣ ನಾನು ಯಾಕೆ ಬಟ್ಟಿಡಕ್ಕೆ ಹೋಗ್ಲಿ? ಏನೋ ನೋಡ ಬಡ್ದೈತೆ ಒಂದೇಟು, ಅದಕ್ಕೆ ಎಷ್ಟು ಮಾತಾಡ್ತೀಯಲ್ಲ. ಅಬಾ ಬಾ ಬಾ ಬಾ, ಏನವಾ ಭಾರಿ ಜೋರೈತಲ್ಲ. ಹ್ಞೂ ಹ್ಞೂ ನೋಡು, ನಮಗೂ ಒಂದು ಮಾತು ಕರೆದ್ರೆ ನಾವು ಬರ್ತದಿಲ್ಲ ನಿಮ್ಮ ಜೊತೆಗೆ. ಏನು ಬಿಡವ, ಓಣ್ಯಾಗ ಇದ್ಕೊಂಡು ಒಂದು ಮಾತು ಕರೆಯಂಗಿಲ್ಲ, ಹಂಗೆ ಬಂದ್ಬಿಡ್ತೀರಿ ನೀವಂತ.
ಹೋಗ ಹೋಗ, ದಿನ ಅಂತ ನಿಮ್ಮನೆ ಬಾಗಿಲು ನಿಂತ್ಕೊಂಡು ಎಲ್ಲಿ ಕೂಕ್ಯೋ ಅಂತ ನಿಲ್ಲದವ. ನೀವೇನ್ ದಿನ ಬರೋರಲ್ಲ ಬಿಡೋರಲ್ಲ, ಬಾಗಿಲ್ ತನಕ ಬಂದ್ ಕರ್ತಿ ಅಂದ್ರೆ ಇವತ್ತು ಬರಂಗಿಲ್ಲವ ನಾವು, ಇವತ್ತು ತಂಡ ಐತವ ಇವತ್ತು ಅದು ಐತವ ಅಂತಂದು ಹೇಳ್ತೀರಿ, ಮತ್ ಕರೀಲತ್ರ ಹಿಂಗ್ ಮಾತಾಡ್ತೀರಿ. ಹೋಗ್ ಹೋಗು, ನಮ್ಮನೆ ಕಾರ್ಯವಲ್ಲ ಅದೇನ್ ದಿನ ಕರ್ಕಂತ ನಿಲ್ಲಕ್ಕ. ನಿಮಗೆ ಆರೋಗ್ಯ ಬೇಕಂದ್ರೆ ಬರ್ಬೇಕವ ದಿವಸಾನ ಎದ್ದು. ಹ್ಮ್ ಇಲ್ಲಿ ಬಂದು ಈಗ ಜೋರ್ ಅಂದ್ರ ನಾವೇನ್ ಮಾಡೋಣ? ಮಾಡ್ರಿ, ಈಗೇನಾತ್ ಬಂದಿರಲ್ಲ.
ಅಯ್ಯ ಅಯ್ಯ ಅಯ್ಯ
ಅಮ್ಮಗೆ ನನ್ ಸೊಂಟ ಹೋಯ್ತು.
ಅಯ್ಯಯ್ಯ, ಏನು ಚಂದ ಹಲ್ಕಿಸಿತ್ತೀರ ಬಿದ್ದರ್ ನೋಡಿ, ಒಂದಿಟ್ಟು ಎದ್ದೇಳಕ್ಕೆ ಹೆಲ್ಪ್ ಮಾಡೋದು ಬಿಟ್ಟು ಕಿಸಿ ಕಿಸಿ ಕಿಸ್ಕೊಂತ ನಿಂತ್ಕೊಂಡಾರ. ಬರೇ ಹಿಂಗ ನೋಡಿ ನೀವು ಒಂದು ತಟಗ ಆಸರಾಗಂಗಿಲ್ಲವ ಇವ. ಥ.
ಅಯ್ಯೋ ಹಂಗೇನಿಲ್ಲವ, ಬಾ ಎದ್ದೇಳು, ಕೊಡು ಕೈನ ಮತ್ತೆ. ಹಂಗ ನಗಿ ಬಂತವ, ಯಾರಿಗಾದ್ರ ನಗಿ ಬರೋದ ಬಿದ್ದರ್ ನೋಡಿದ್ರೆ. ಎದ್ದೇಳಲಿ ರಾಬಿ, ಎದ್ದೇಳ, ಸೊಕಾಸ ಹೇಳ.
ಅಮ್ಮಗೆ ಒಂದು ಸೊಂಟಾಗೆ ಮುರಿದು ಹಾಕ್ಬಿಟ್ಲಿ ಇವಳು ಆಸಿ. ಏನೋ ನೆಲಕ್ಕೆ ಅವಳು ಬಿದ್ದಿದ್ದಾಳೆ ಪಾಡಾಯ್ತು. ಎಲ್ಲರ ನನ್ನ ಮೇಲೆ ಅವಳು ಬಿದ್ದಿಲ್ಲ ಅಂದ್ರೆ ನಂದು ಸೊಂಟ ಅಲ್ಲ, ಪೂರ ಅಪ್ಪಚ್ಚಿಗೆ ಆಗ್ಬಿಡ್ತಿದ್ದೆ ನಾನು.
ಹ್ಞೂ ಸೊಂಟ ಬರ್ತೈತನ್ ಸೊಂಟ ನೋಡಿಲ್ಲ, ನನ್ನ ಕಣ್ಣು ಹೆಂಗೆ ಉಬ್ಕೊಂದೈತಿ. ನಂದು ಹೇಳುವಲ್ಲ, ಬರೀ ತಂದ ತಾನು ಹೇಳ್ತಾಳ. ಹೌದು ನೋಡ್ಲೆ ಹಸಿ, ಭಾಳ ಉಬ್ಬೈತ್ ಬಿಡ್ಲೆ ಕಣ್ಣು, ಆದ್ರನ ಹಿಂಗೆ ಮಾಡ್ಬಾರ್ದಾಗಿತ್ತಿಕ್ಕಿ. ಹ್ಞೂ ಇವರಲ್ಲಿಕ್ಕಿ ಈಕಿ ರಾಬಿ.
ಸುಮ್ಮನೆ ತಗೊಳಲೆ ಪುಸಿ, ಈಟ್ ಕೀಟಿ ಅದಕ್ಕೆ ಜಗಳ ಹಚ್ತಿದ್ದಿ. ಹ್ಮ್ ಏನೋ ಜೋಲು ಹೋಗಿ ಬಿದ್ದಾಳ, ಅದಕ್ಕ ನೀನು ಆಕಿಗೊಂದು ಈಕಿಗೊಂದು ಹೇಳಿದ್ರೆ ಸುಮ್ಮನೆ ನಿಂದಿರು. ಅದಲ್ದ ನೀವೇನ್ ದಿನ ಬರಂಗಿಲ್ಲ ವಾಕಿಂಗ್, ಇವತ್ತು ಒಳ್ಳೆ ಬಂದ್ಬಿಟ್ರಿ ಇಬ್ರು.
ಯಾಕ ಶರಕ್, ಯಾವಾಗಾರ ಒಂದಿನ ಆದ್ರೆ ಏನು ಬರಬೇಡ ಅಂತತೇನು? ಏನು ಊರು ನಿಮ್ದ ಓಣ್ ನಿಮ್ದ? ಬಿಡವ ನೀವು, ತೀರ ಎಲ್ಲದಕ್ಕೂ ಗೆರೆ ಹೊಡೆದಾರ ನೀವು.
ನಾ ಏನ್ ಹಂಗಂದಿಲ್ಲವ, ನೀವ ಏನೇನಾರು ತಿಳ್ಕೊಬೇಡ್ರಿ. ಹಾ ಹೋಗ್ರಿ, ಯಾರು ಬೇಡ ಅಂತಾರ ಮಾಡೋಗ್ರಿ. ಅಷ್ಟಕ್ಕನ ನಮಗ ಗೊತ್ತೈತಾಗ ನೀವ್ ಎದಕ್ ಬಂದಿರಿ ಅನ್ನೋದು.
ಎದಕ್ಕೆ ಬಂದೇವಿ? ಹಾಂ ಹೇಳಿ ನೋಡೋಣ, ಎದಕ್ಕೆ ಬಂದೇವಿ? ಏ ಬರೀ ಇಂಥವ ನೋಡವ ಶರಕ, ನೀನಂತ ನೀನೊಬ್ಬಕ್ಕೆ ಮಾಡ್ಕೊಂಬಿಟ್ರೆ ಮುಗಿದೋತನ, ನಾವೇನು ತಗೊಂಡು ಹೋಗಬಾರ್ದನ? ಏನೋ ಎರಡು ಉತ್ತರಣೆ ಕಡ್ಡಿ, ಒಂದು ಎರಡು ಒನರ್ಕಿ ಹೂವು, ಒಂದು ಸೆಕ್ಕಿ ಹೂವು ಸಿಗ್ತಾವಲ್ಲ ಮುಂಜಾನೆ ಬಂದ್ರ ಅಂತ ಬಂದೇವಿ, ನನಗೆ ಗೊತ್ತೈತೆ ಅಂತ. ಏನು ನಾವೇನು ಯಾರ್ದಾರ ಮನ್ಯಾಗ ಅಂಗಳದಾಗ ಹಿತ್ತಲ್ದಾಗ ಕಳುವು ಮಾಡ್ತಾವ ನನ್ನ ಅರ್ಗತೆ ಹೇಳ್ತಿಯಲ್ಲ ಯವ್ವ.
ನಾನು ಅದ ಗೊತ್ತೈತೆ ಅಂತ ಹೋಗ ಏನಂತ. ಹೋಗ್ ಹೋಗಿ ಕರ್ಕೊಂಡು ಹೋಗ್ರಿ ಪಾಪ, ಮತ್ ಮಂದಿ ಕರ್ಕೊಂಡು ಹೋಗ್ರಿ, ನಿಮಗೆ ಸಿಗಾಕಲ್ಲ.
ನಡಿಯೇ ಹೇಮಿ, ಹೋಗೋಣ ನಡಿ, ಬೇಡ ಬೇಡ ಇವ್ರ ಹಂಗ.
हाँ हाँ जल्दी जल्दी जाओ, उधर तरबूजा हन्ना है ना, हाँ वो लेके जाने का है उनको, मुझे मालूम है।
ಇನ್ನು ಕರ್ಬೂಜ ಹಣ್ಣು ಎಲ್ಲದ ಅಂತ ನಿನಗೆ ಗೊತ್ತೈತೆ? ಬಾರ್ಲೆ ಹೋಗೋಣ, ನಾವು ಒಂದೊಂದು ಹರ್ಕೊಂಡು ಹೋಗೋಣ. ಹೆಂಗ ಶಿವರಾತ್ರಿ ಐತಿ, ಪ್ಯಾಟ್ಯಾಗ ತಂದಿರ್ತಾವ ಬಿಡು, ಇಲ್ಲ ಅಂತಲ್ಲ, ಆದ್ರೆ ಫ್ರೆಶ್ ಅಲ್ಲ ಗಿಡದಾಗಿನ ಒಂಥರ ಏನ ಭಾಳ ರುಚಿ ಅನ್ನಿಸ್ತಾವ ಅವು ಅದಕ್ಕೆ.
ಹ್ಞೂನ ರುಚಿ ಅನಸ್ತಾವು, ಅನಸ್ತೇನ್ ಮಾಡ್ತಾವ ಹೇಳು? ಯಾಕೆಂದ್ರೆ ಮಕ ತಕೊಂಡದ್ದು, ಆಕೆ ಮಕ್ಕಳು ಮುಕ್ಳಿ ತೊಳೆದದ್ದು, ಆ ಬಟ್ಟೆ ಒಗ್ದದ್ದು ಎಲ್ಲ ನೀರು ಅಲ್ಲೇ ಗಿಡಕ್ಕೆ ಬೇರೆ ಬಿಡ್ತಾಳ. ಹಂಗಾಗಿ ಅದನ್ನೆಲ್ಲ ಹೀರ್ಕೊಂಡ್ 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 ಮರ ಬಾರಿ ಚಲೋ ಹಣ್ಣು ಕೊಡ್ತತಿವ. ಬಳ್ಳಿ ಪಳ್ಳಿ ಎಲ್ಲ ರುಚಿ ಇರ್ತಾವ ಕಾಯಿ ಮಾತ್ರ. ಹ್ಮ್ ಬೇಕಾದ್ರೆ ಹರ್ಕೊಂಡು ಹೋಗಿ, ಯಾರು ಬೇಡ ಅಂತಾರ.
ಶರಕ ಸುಮ್ಮನೆ ಇರಬಾರ್ದ, ಏನಾಗೋದಿಲ್ಲ. ಯಾಕೆ ಹೊಲ್ದ ಪಲ್ದ ನೋಡಂಗಿಲ್ಲ ನೀವು? ಹಂಗ ಅವು ಏನವ ನೆಲ ಅದು, ಏನಾಗೋದಿಲ್ಲ. ಹಣ್ಣು ಗಿಡದಾಗ ಇರ್ತಾವೆ, ನೆಲದಾಗ ಒಳಗಿರೋದಿಲ್ಲ, ಏನಾಗೋದಿಲ್ಲ, ಸುಮ್ಮನಿರ, ಒಂದು ಕ ಹರ್ಕೊಂಡು ಹೋಗೋಣ ಅಂತ.
ಇವ ನಾನಂತ ಬರೋದಿಲ್ವ, ನೀವು ಬೇಕಾದ್ರೆ ಹರ್ಕಂದಾರ ಹೋಗ್ರಿ, ಬಳ್ಳಿನಾರ ಕೊಯ್ಕೊಂಡು ಹೋಗ್ರಿ. ನಿಮ್ ಜೊತೆಗೆ ಎಲ್ಲಿ ನಾನು ಅವ್ರ ಕೊಟ್ಟಾಗ ಅನಿಸ್ಕೊಳಕ್ ಹೋಗ್ಲಿ ಮುಂಜಾನೆ ಹಬ್ಬದ ದಿವಸ. ಹ್ಮ್ ಹ್ಮ್ ನಾ ಬರೋದಿಲ್ಲ. ನನ್ನ ಗಂಡ ಹೇಳಿ ನಾನು ಪೇಟೆಗೆ ತರಕ, ಈಗ ಹೋಗಿ ತಗೊಂಡ ಬಂದ್ಬಿಡ್ತಾರೆ, ತಡನ ಮಾಡೋದಲ್ಲ. ಬೆಳಗ್ಗೆ ಚಲೋ ಇರ್ತಾವ ಅದಕ್ಕೆ.
ಹ್ಞೂ ನೀ ಅನ್ನೋದು ಖರೆ ಐತೆ ನಡಿವ, ಹೋಗ್ಲತ್ಲ ಸುಮ್ಮನೆ ಯಾರು ಅನಿಸ್ಬೇಕು ಒಂದು ಮಾತು. ಪೇಟೆಗೆ ಒಂದು ನೂರು ರೂಪಾಯಿ ಹೆಚ್ಚಾಗಲಿ ಕಮ್ಮಿ ಆಗಲಿ ತಂದ್ರೆ ಆತತ್ಲಾಗ.
ಶರಕ ನಮ್ದು ಮನೆಗೆ ಹೋಗ್ತಾವು, ಸೂರ್ಯಕ್ಕೆ ಬಂದ್ಬಿಡ್ತಾಗ್ಲೇ ಮನೇಲಿ ಕೆಲ್ಸಗೆ ಇದೆ, ನಿಮ್ದು ಕೆಲ್ಸಗೆ ಇಲ್ಲ. ಆರಾಮ್ ಜಾಗಿಂಗಿಗೆ ಮಾಡ್ಕೊಂಡು ಹೋಗ್ರಿ ನೀವು ಆರಾಮ್ಸೆ.
ಮುಗಿತಡ್ಲೆ, ಇನ್ನೊಂದು ಸ್ವಲ್ಪ ಅಷ್ಟೆ, ಇನ್ನೊಂದು ಹತ್ತು ನಿಮಿಷ ಜಾಗಿಂಗ್ ಮಾಡಿಬಿಟ್ರೆ ಹ್ಞೂ ಪೂ ಸೂರ್ಯ ಪೂರ ಬರ್ತಾನ. ಒಂದು ಸೂರ್ಯ ನಮಸ್ಕಾರ ಮಾಡಿ ಹೋಗ್ಬಿಟ್ರೆ ಆತಷ್ಟೆ, ಭಾಳ ಏನಿಲ್ಲ.
ನಾನೇನು ಸೂರ್ಯಪಾರಿ ನಮಸ್ಕಾರ ಮಾಡಲ್ಲವ, ಏನಿದ್ರನ ನಿಂತ್ಕಂದ ಸೂರ್ಯದೇವ ನಮಸ್ಕಾರ ಅಷ್ಟ ನೋಡು ನಾ ಹೇಳೋದು. ಬಾ ಹೋಗೋಣ ಹಸಿ, ನಾ ಹೊಕ್ಕಂತಾಗ ನೀ ಆರಾಮ್ ಬಾ. ಸೂರ್ಯಾಗ ನಮಸ್ಕಾರ ಹೇಳ್ತೀಯ, ಯಾರಿಗೆ ಹೇಳ್ತೀಯ ನೋಡಿ ಹೇಳ್ತೇನೆ ಬಾ ನೀನು. ಹೊಕ್ಕನ್ ಮನೆ ಕೆಲಸ ಐತಿ. ಮೊದ್ಲ ಶಿವರಾತ್ರಿ ಇವತ್ತು ಏನ ಎರಡು ಇವು ಸಿಗ್ತಾವ ಅಂತಂದು ಗಡ ಬಂದಿದ್ ನಾನು.
ಬಂತಡಿ ಸರಕ ಆತು.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಭಗವಂತ, ಒಳ್ಳೇದು ಮಾಡ. ಎಲ್ಲರಿಗೆ ಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇನ್ನೇ ಏಟತ್ತಾತ ನೋಡಿ ಇವ್ರು ಬರಾಕ ತಯಾರಿಲ್ಲ. ಓಶ ದೇವ್ರ ಪೂಜೆ ಮಾಡೋದ್ರಾಗನ ಸಾಕಾತ್ ನೋಡು. ಕುತ್ಕೊಂಡ್ ಅಭಿಷೇಕ ಮಾಡತನಕ ಅಂದ್ರ ದಮ್ ಹತ್ತೋತ್. ಇವ್ರು ಹೇಳ್ತಾನೆ ಒಂದಿಟ್ಟು ಮುಂಜಾನೆ ಎದ್ದ ಅದ್ನ ಅಭಿಷೇಕ ಅಭಿಷೇಕ ಮಾಡ್ರಿ ದೇವ್ರಿಗೆ, ನಾ ಆಮೇಲೆ ಪೂಜೆ ಮಾಡ್ತಾನೆ ಅಂತ ಅಂದ್ರ ಎಲ್ಲೆಲ್ಲಿ ಕೇಳಂಗಿಲ್ಲ. ಇಟ್ಟತ್ತಾದ್ರ ಮಕ್ಕಂದಾರ ಇನ್ನು ಎದ್ದು ಬಂದ್ ಬಡ ಬಡ ದೇವ್ರ ಪೂಜೆ ಮಾಡಕ್ ಏನಾಗಿರ್ತೈತಿ ಇವ್ರಿಗೆ? ರೀ ಎದ್ರೇನ ಇನ್ನು ಏಟತ್ತದ ಮಕ್ಕಣದ ನೀರ್ ಕಾದವು ಬಡ ಬಡ ಎರಡ್ ಸರಿ ನೀರ್ ಹೋಯ್ಕೊಂಡ್ ಬರ್ರಿ. ಹಬ್ಬದ ದಿನಾನ ಗಡ ಎದ್ದೇಳೋದಲ್ಲಪ್ಪ ಯಪ್ಪ, ನೀವು ಏನ್ ಕಾಡ್ತೀರ ಏನತ್ತಾಗ.
ನಾ ಎದ್ದುತ್ತ ಆತು, ಜಳಕ ಮಾಡಿದ್ದ ಆತು, ಹಾ ಎಲ್ಲ ಮುಗಿಸ್ಕೊಂಡ್ ಬಂದ್ ನಿಂತ್ಕಂದನಿ. ಇನ್ನೂ ಒದ್ರದ್ ಬಿಡುವಲ್ಲಿ. ಅದ್ ಏನ್ ದೇವ್ರಿಗೆ ಅಭಿಷೇಕ ಮಾಡ್ತೀಯ ಏನ? ಬರೇ ಗಂಡಕ್ ಪತ್ರಿ ಇರ್ಸದ ಆತ್ ನಿಂದು. ನನ್ ಚಂದಾಗಿದ್ದ ದೇವ್ರ ಧ್ಯಾನ ಮಾಡ್ಕೊಂತ ಅಭಿಷೇಕ ಮಾಡಿದ್ರ ದೇವ್ರ ಒಲದ್ರ ಒಲಿತನ. ಎದಕ್ ಹಂಗ್ ಕಾಡ್ತೀಯನ ನೋಡ್ಲಿಪ್ಪ ಆತಾಗ. ಹೋಗು, ನಾನಂತ ಎದ್ದು ಬಾಳ ಹೊತ್ತಾತು, ನಿನ್ ಕುಲ್ಪುತ್ರ ಎದ್ದು ನೋಡು ಎಬಸ್.
ಅವಾಗ ಅವಾಗ ಗಂಡಗ ಹೂ ಪತ್ರಿ ಏರಿಸ್ಕೊಂತ ಇರ್ಬೇಕು. ಅಂದ್ರ ದೇವ್ರ ಪೂಜಾಕ ನಮಗೆ ಇಟ್ಕೊಳಕ ಟೈಮ್ ಸರಿ ಹೂವ ಪತ್ರಿ ಎಲ್ಲ ತಂದು ಕೊಡ್ತೀರಿ. ಅದು ಇರುವಲ್ದಕ್ಕ ಅಲ್ಲಿ ಇದು ಪಾರ್ವತಿ ಪರಮೇಶ್ವರನ್ ಫೋಟೋ ಐತಲ್ಲ, ಅದು ಕೊಟ್ಟು ಪೂಜೆ ಮಾಡ್ಬಿಡ್ರಿ.
ಆ ಮರ ನನಗಾಗೋದಿಲ್ಲಪ್ಪ ಅದು. ಹ್ಞೂ ನೀನ ಮಾಡ್ಬಿಡು, ನೀನ್ ಮಾಡಿದ್ರೆ ಚಂದ ಪೂಜೆ ಅದು. ನಾ ಅಷ್ಟು ನೀಟ್ ಮಾಡಕ್ ಬರಲ್ಲ ನಿನ್ನಂಗ ಅದಕ್ಕೆ.
ಹಾ ಹಿಂಗೇನಾರ ಒಂದ್ ಹೇಳಿ ಜಾರ್ಕೊಂಬಿಡ್ರಿ. ಸರಿ ಹೋಗಿ ಒಂದ್ ವಾಟ ಚಾನಾರ ಮಾಡೋಗ್ರಿ. ಜೈಲ್ ಎದ್ದಾಗಿದ್ದ ಬರೀ ಬದುಕ್ ಮಾಡಿ ಮಾಡಿ ಸಾಕಾಗೈತಿ, ಒಂದಿಟ್ಟು ಚಾರ ಕುಡಿತೀನಿ.
ಏನ ನಾ ಚಾ ಮಾಡ್ಬೇಕಾ? ನಾ ನೀ ಚಾ ಮಾಡಕ್ ಬರಲ್ಲಲ್ಲಿ, ಚಲೋ ಆಗಂಗಿಲ್ಲ ಅದು ಚಾ. ನಾ ಮಾಡಿದ ಚಾ ನನ್ಗ ಕುಡಿಯಂಗ ಅನ್ಸಲ್ಲ ಅದಕ್ಕೆ.
ಸರಿ ನಡೀಪ ಮರೆ, ಹೋಗಿ ಕುತ್ಕಾತ್ತಾಗ ನಾನು ಬಂದ್ ಮಾಡ್ಕೊಡ್ತಾನೆ ನೋಡಿ ಪೂಜೆ ಪಾಜೆ ಎಲ್ಲ ಮುಗಿಸಿ. ಅಂದಂಗ ಹಣ್ಣುಗಳು ಹೇಳಿದ್ನಲ್ಲ ತಂದಿರಲ್ಲ ಎಲ್ಲವನು?
ಹಾ ಎಲ್ಲ ತಂದನಿ, ನೀ ಕೇಳಿದ್ದಕ್ಕಿಂತ ಇನ್ನೂ ಒಂದ್ ಹೆಚ್ಚ ತಂದಿಟ್ಟನಿ. ಆರಾಮ್ ಕುತ್ಕೊಂತೀನಿ. ಇವತ್ತು ಉಪವಾಸ ಐತಲ್ ನಿಂದು? ಹ್ಮ್ ಅದು ಉಪವಾಸ ಐತಿ ಅನ್ನೋದು ಗೊತ್ತಾಗಿರ್ಬಾರ್ದು ನೋಡು, ಅಷ್ಟ್ರ ಮಟ್ಟಿಗೆ ಕುತ್ಕೊಂಡ್ ತಿನ್ಬೇಕು ಹಣ್ಣುಗಳು.
ನೀವು ನೀವು ಅದಿರಿ, ನೀವು ನೀವು ಉಪವಾಸ ಮಾಡಂಗಿಲ್ಲ, ಮಾಡರ್ನ ಮಾಡ್ಕೊಡೋದಲ್ಲ, ಬರೇ ಹಿಂಗ ಮಾತಾಡ್ತೀರಿ. ಏನ ಇಟ್ಟು ದೇವ್ರ ಪೂಜೆ ಪುನಸ್ಕಾರ ಉಪವಾಸ ವ್ರತ ಅವು ಇವು ಅಂತ ಮಾಡ್ತಾನೆ ಅಂತಂದು ಒಟ್ಟು ಮನೆ ಚಂದಾಗಿ ನಡ್ಯಾಕತೈತಿ. ನಿಮ್ಮಂಗ ಆಗ್ಬಿಟ್ರೆ ಮುಗಿದು ಹೋತು, ಯಾ ಪೂಜೆ ಇಲ್ಲ ಪುನಸ್ಕಾರ ಇಲ್ಲ.
ಹ್ಮ್ ಸರಿ ಸರಿ ಮಾಡು. ನೀನು ಮಾಡಕ್ ಈಗ ಯಾಕೆ ಅದೇನೋ ಮಾಡಾರ್ ಭಕ್ತಿ ನೀಡಕ್ ಇಡಿಸಿದ್ರ ನಂಗೆ ಯಾಕ? ನೀ ಮಾಡಿ ಮುಗಿಸ್ಕೊಂಡ್ ಬಾ ಆರಾಮ್.
ನಮ್ಮತ್ತೆ ಮನೆಗೆ ಇದ್ದಿದ್ರೆ ವಟ ವಟ ಪಿಟಿ ಪಿಟಿ ಅನ್ಕಂತಾರ ಆಗ್ಲಿ ಕುತ್ಕೊಂಡ್ ಎಲ್ಲ ಪೂಜೆ ಮಾಡಿರ್ತದ ಪಾಪ. ಹೂವು ಪತ್ರೆ ಎಲ್ಲರನ್ನ ಏರಿಸಿ ಹಣ್ಣು ಪಣ್ಣು ಮುಂದೆ ತಂದಿಟ್ಟೆ ಅಂದ್ರೆ ಒಟ್ಟು ಎಡಿ ಪಡಿ ಮಾಡಿ ಎದ್ದು ಹೊರ ಬರಕಿ. ಹ್ಮ್ ಇವತ್ತು ನೋಡಿ ಎಲ್ಲ ನನಗ ಬಿದ್ದೈತಿ ಕೆಲಸ. ಪುಣ್ಯಕ್ಕೆ ಅಡಿಗೆ ಮಾಡೋದೊಂದಿಲ್ಲ, ಏನಾರ ಒಟ್ಟು ತಿಂಡಿ ಮಾಡಿ ಕೊಟ್ಬಿಡ್ತಾನೆ ಅತ್ತಾಗ. ನಾನಂತ ಏನು ತಿನ್ನಂಗಿಲ್ಲ, ಅವ್ರ ತಿನ್ನೋರ್ ತಿನ್ವಲ್ರಕ್ಕ ಪಾಪ, ಎಲ್ಲರಿಗೂ ಉಪವಾಸ ಇರ್ರಿ ಅನ್ನೋದು ಎಲ್ಲದ ಕತಿ.
ಅಂತೂ ಪೂಜೆ ಎಲ್ಲ ಮುಗೀತು. ಒಂದಿಷ್ಟು ಹಣ್ಣುಗಳು ತಂದು ಎಡೆ ಮಾಡಿಬಿಟ್ರೆ ಮುಗಿದೋಕತ್ತೆ. ಅತ್ತಾಗ ಒಟ್ಟು ಗುಡಿ ಪಡೆಗೆ ಹೋಗೋದಾದ್ರೆ ಹೋಗಿ ಬಂದ್ರಾತ್ ಸಂಜೆ ಕಡೆಗೆ, ಇಲ್ಲ ಅಂದ್ರೆ ಇಲ್ಲೇ ಶಿವ ಶಿವ ಅಂದ್ರಾತ್. ನಾನೇನೋ ಖುಷಿ ಖುಷಿಲಿ ನಮ್ಮ ಮನ್ಯಾಗ ಶಿವರಾತ್ರಿ ಹಬ್ಬ ಮಾಡಾಕತ್ತೀನಿ. ಪಾಪ ಸುಮ್ಮ ಏನು ಮಾಡಿದ್ಲು ಬಿಟ್ಲು. ಈ ಸಲ ಪ್ಯಾಟಿಗೆ ಪಾಟಿಗೆ ಹೋಗಿಲ್ಲ, ನಾವು ಜೊತೆಗೆ ಹೋಗಿದ್ರೆಲ್ಲ ತಂದಿರ್ತಾಳ ಅನ್ನಂಗಿರ್ತತ್ತು. ಆಕೆ ಮಗಳು ನೋಡಿ ನೋಡಿ ಹಿಂಗಾಗೈತಿ, ಏನು ಮಾಡ್ಯಾಳ ಏನು ಬಿಟ್ಟಾಳ. ಒಂದು ಹೆಜ್ಜೆ ಹೋಗಿ ಮಾತಾಡ್ಸ್ಕೊಂಡಾರ ಬರ್ತಾನೆ. ಬರೀ ಕೈಲಿ ಏನು ಹೋಗೋದು, ಒಟ್ಟು ಸಾಬುದಾನ ಕಿಚಡಿ ಮಾಡ್ಕೊಂತಾನೆ. ಹೆಂಗೋ ಉಪವಾಸಕ್ಕೆ ನಡಿತೈತಿ. ಒಂದಿವ್ಸ ಹಣ್ಣು ತಗೊಂಡು ಹೋಗಿ ಕೊಟ್ಟು ಮಾತಾಡ್ಸ್ಕೊಂಡ್ ಬರ್ತಾನೆ. ಈಗ ಯಾಕೆ ಫೋನ್ ಮಾಡಿದ್ರು ಅವರು ಅಂತ? ಹಾಂ ಹಲೋ, ಹಾಂ ಹೇಳ್ರಿ ಅತ್ತಿಯಾರ, ಆರಾಮದಿರಿ?
ಹಾಂ, ನಾನಾಗೆ ಫೋನ್ ಹಚ್ಚಿದಾಗ ಆರಾಮದಿರಿ ಅಂತ ಕೇಳ್ಬಿಟ್ರೆ ದೊಡ್ಡ ಶಾಣೆ ಕೇಳ್ಬಿಟ್ಟೆ. ಹಾಂ, ಅದಿರಲಿ, ಮನ್ಯಾಗ ಪೂಜೆ ಪಾಜೆ ಮಾಡಿ ಏನ ಇನ್ನೂ ಆರಾಮ ಕಾಲು ಚಚ್ಕೊಂಡು ಮಕ್ಕಂದಿಯೇ?
ಹೊಗ್ಗ ಅವನವನು ಇಪ್ಪಟ್ಟು ಫೋನ್ ಹಿಡ್ಕೊಂಡ್ ನಿಂತ್ಲ. ಮುಗಿತಿನ್ನ ನಾನೇ ಚಾ ಬೆಟ್ಟದಂಗಾತು. ಸುಮ್ಮನೆ ನೆಚ್ಚಿಗೆ ನಿಲ್ಲೋದ್ಕಿಂತ ಅಲ್ಲೇ ಹೊರಗೆ ಹೋಗಿ ಕುಡಿದ್ ಬಿಡ್ತೇನೆ ಒಂದು ಲೋಟ ಚಾನ. ಯಾರ್ದಲ್ಲಿ ಅದು ಫೋನ್? ಇನ್ನು ಮುಗಿಸ್ತೀಯೇ ಇಲ್ಲ?
ಒಂದ್ರಿ ಫೋನ್.
ಅವಂದ ಹಾ ಮುಗಿದು ಹೋತ್ ಬಿಡು, ನೀನು ಮುಗಿಸ್ದಂಗಾತ್ ಇವತ್ತಿಗೆ. ಅದು ಏನು ಮಾತಾಡ್ತೀಯ ಏನ ನೀನು? ತಾಸು ಗಂಟ್ಲೆ ಕೊರಿ ಇತ್ತಿದ್ದು, ಕೊರಿ ಕೊರಿ ಕೊರಿ. ಎಲ್ಲಾರ ಕಟ್ಟಿಗೆ ಹುಳ ಆಗಿದ್ದೇನೋ ಹೋದ ಜನ್ಮದಾಗ ನೀನು ಅನಿಸ್ತತ್ ನನಗೆ ನೀ ಮಾತಾಡೋದು ನೋಡಿದೆ ಅಂದ್ರೆ. ಅವನವನು ಇಡ್ತೀಯ ಏನಂತಿ ಅದನ್ನ? ಇಟ್ಟು ಹೋಗಿ ಒಂದು ಅಡ ಚಾ ಮಾಡ್ಕೊಂಡ್ ಹೋಗ. ಅವನ್ ಫೋನ್ ಅಂತ ಒಂದು.
ಏನಂತ ಬಡಂದು ಏನೋ ವಟ ವಟ ಪಿಟಿ ಪಿಟಿ ಅಂದ ಅಂತಾನಲ್ಲ.
ಏನಿಲ್ರಿ ಅತ್ತಿಯಾರ, ಅದು ಫೋನ್ಯಾಗ ಎಷ್ಟು ಮಾತಾಡ್ತೀವಿ ಅವನ ಜೊತೆಗೆ, ಫೋನ್ ಇಟ್ಟು ಚಾಪ ಮಾಡ್ಕೊಡು ಅಂತ ಅನ್ನಕತ್ಯಾರ್ರಿ.
ಏನು ಅತ್ತಿಯರ? ಏನ್ ನಮ್ಮ ಅವನ್ ಫೋನ? ಮಾತಾಡುವ ಮರೆಯ, ಯಾರು ಬೇಡ ಅಂತಾರ. ನಮ್ಮ ಅವನ್ ಜೊತೆ ಮಾತಾಡ್ಲಿಲ್ಲ ಅಂದ್ರೆ ಮುಗ್ದ ಹೋತಾಕ ನನ್ನ ಹೋಗುದು ಉಗ್ಗಿನ ಉಂಟಾಳ. ಹಾ ಮಾತಾಡ್ ಮಾತಾಡ, ಏನಾಗೋದಿಲ್ಲ.
ಏನ್ರಿ ಅತ್ತಿಯಾರ? ಹಾ ಅವ್ರ ಜೊತೆಗೆ ಮಾತಾಡ್ಬೇಕೇನ್ರಿ? ಹಾ ಕೊಡ್ತಂತ ತಡ್ರಿ ಫೋನ್.
ಹಾ ಹ್ಮ್ ಆ
ಏನಾತ್ರಿ ನಿಮಗ? ಇಷ್ಟೊತ್ತನ ಕರೆಕ್ಟ್ ಇದ್ರಲ್ಲ, ಈಗ ಒಂದ್ ಸಲ ಹ್ಞೂ ಅಂದ್ರ ನನಗೇನ್ ಅರ್ಥ ಆಗ್ಬೇಕು? ತಗರ್ ನಿಮ್ಮ ಮಾತಾಡ್ದ ಅಂತ ನೋಡಿ ಮಾತಾಡ್ರಿ.
ಆ ಆ ಆ
ಏನಾತಲ್ಲೇ ನನ್ನ ಮಗ್ಗ? ಕೇಳಾರ ಕೇಳೊಂಚೂರು ಬಾಯ್ ಬಿಟ್ಟು ಏನಾನ ಅಯ್ಯ ಅಯ್ಯ ಅಂತತಿ. ತಿನ್ನೋದ್ರಾಗ ಏನಾರ ಹಾಕಿ ಕೊಟ್ಟು ಇಟ್ಟಿದ್ದೇನ್ಲೇ ಮಾತಾಡ್ಲಾರ್ದಂಗ ನನ್ನ ಮಗ.
ಆರ ಬಾರ ಎಲ್ಲ ಪಾಪಿ ತಲೆ ಮ್ಯಾಗ ಅನ್ನಂಗ ಮನ್ಯಾಗ ಏನಾರ ಒಂದಾಗ್ಲಿ, ಅತ್ತಂದಿತ್ತಾಗ್ಲಿ ಇತ್ತಂದ ಅತ್ತಾಗ್ಲಿ, ಒಟ್ಟು ಸೊಸಿನ ಮಾಡ್ಯಾಳ ಏನ ಮಾಡ್ಯಾಳ, ಒಟ್ಟ ಆಕಿನ ಏನ ಮಾಡ್ಸ್ಯಾಳ ಅನ್ನಂಗ. ಎದಕ್ಕೆ ಹಿಂಗ ಅತ್ತೆರ್ ಕೊಡ್ತಾರೇನೋ ನಮ್ಮಂಥದ್ದು ಒಳ್ಳೆ ಸ್ವಸ್ಥರಿಗೆ. ಒಳ್ಳೆ ಅತ್ತೆರ ಸಿಗೋಲ್ ನೋಡ್ರಿ ಈಗಿನ ಕಾಲದಾಗ. ಹಾ ಇನ್ನ ಸಾಕಾಗ್ಬಿಟ್ಟತಿ. ಕೇಳ್ತಂತ ತಡ್ರಿಪ್ಪ, ನಮ್ಮನ್ಯಾರ ನೋಡಿದ್ರ ಇವ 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 ಅನ್ನಕತ್ಯಾರ, ಯಾಕೈತೆ ಏನೈತೆ? ಇಟ್ಟ ತನಕ ನನ್ನ ಜೊತೆ ಚಂದ ಎಂತ ಚಲೋ ಮಾತಾಡ್ಯಾರ, ಈಗ ಒಂದೇ ಸಲಕ್ಕ ಕಾಯಿ ಕಾಯಿ ಅನ್ನಕತ್ಯಾರ. ಅದು ಯಾ ನಾಯಿ ಕಡಿಸ್ಕೊಂಬಂದಾರ ಏನ? ಹಾ ಕೇಳ್ತಂತ ತಡ್ರಿ ಅತ್ಯಾರ, ಫೋನ್ ಚಲೋ ಇಡ್ರಿ. ರೀ ಏನಾತ್ರಿ ನಿಮಗ? ಯಾಕ್ರಿ ಹಿಂಗ ಯಾಕೆ ಮಾಡಕತ್ತೀರಿ? ಬೆಳಗ್ಗೆ ಅಂತ ಚಲೋ ಮಾತಾಡ್ರಿ ನನ್ನ ಜೊತೆಗೆ, ಈಗೇನಾತ್ರಿ ಮಾತಾಡ್ರಿ? ನಿಮ್ಮ ಮೂವರು ಮಾತಾಡಕತ್ತಾರ ನೋಡಿ ಮಾತಾಡ್ರಿ. ನಾನೇನ ಮಾಡೇನೆ ಅಂತ ತಿಳಿತಾರ್ರಿ ಅವರು, ಅದಕ್ಕೆ.
ಆಹಾ ಆಹಾ ಆ ಹ್ಞೂ ಆಹಾ ಆಹಾ ಹ್ಮ್ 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 ಹ್ಮ್.
ಯವ್ವ, ಅದು ಏನ್ ಭಾಷೆನೋ ಏನ? ಆ ಹ್ಞೂ ಅಂದ್ರೆ ನನಗೇನ್ ಅರ್ಥ ಆಗ್ಬೇಕು? ಮೂಕ್ರ ಮುಂದೆ ಮಾತಾಡ್ದಂಗ ಇಷ್ಟ ದಿನ ಗುಡ್ಯಾಗ ಗಂಟೆ ಹೊಡೆದ್ರಂಗ ಮಾತಾಡ್ತಿದ್ರಿ, ಅರ್ಥರ ಆಕಿತ್ತು ಒಂಚೂರು. ಇವತ್ತೇನ್ ಹೊಸದ್ ಹಿಡ್ಕೊಂಡ್ಬಿಟ್ರಲ್ಲ, ಏನಾಗೈತ್ ನಿಮಗ? ಹ್ಮ್ ಹೋಗ್ಲಿ, ಒಂದ್ ಹಳೆಗಾರ ಬರ್ ತೋರ್ಸ ಮರಾಯ, ನಾನು ಓದಿರ ಓದ್ತೇನೆ.
ಹ್ಮ್ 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 ಹ್ಮ್.
ರೀ ರೀ ಬರ್ರಿ ಅತ್ತೀರ, ಅವ್ರು ಎದಕ್ಕ ಹೊರಗ ಹೋದ್ರಿ? ಆ ಬರ್ ತೋರ್ಸ ನಾನು ಏನ್ ಮಾಡ್ತಾರೆ ಮಾತಾಡ್ರಿ ನೋಡೋಣ.
ಹ್ಮ್ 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 ಹ್ಮ್.
ಹಾ, ಏನೋ ಬರ್ಕೊಂಬಂದಾರ ತಡ್ರಿ ಅತ್ತೀರ. ನಾನು ಹಾ ನಾನು ಇವತ್ತ ಇವತ್ತ ಹಾ ಇವತ್ತು ನಾನು ಇವತ್ತು ಮ ವ ನ ಅವ್ವನ, ನಾನು ಇವತ್ತು ಅವ್ವನ. ಹಾ ಅತ್ತೀರ, ನಾನು ಇವತ್ತು ಅವ್ವನ ಏನೋ ಹೇಳಕತ್ತಾರ್ರಿ ಅವ್ರು. ಹ್ಞೂ ಆತ ಆತ, ಬಡ ಬಡ ಓದು, ಬರೇ ರಾಗ ಎಳೆದ ಆತ್ ನಿಂದು. ಹಾಂ ಹ್ಞೂ ರೀ ಅತ್ತೀರ. ಹಾಂ, ಎಲ್ಲಿ ನಿಲ್ಸಿದ್ದೆ ನಾ? ಹಾಂ, ನಾನು ಇವತ್ತು ಅವ್ವನ ರಕ್ತ ಕ ಅಯ್ಯ ಅತ್ತೀರ, ಏನನ್ರಿ ಇವರು? ನಾನು ಇವತ್ತು ಅವ್ವನ ರಕ್ತ ಕುಡಿತೇನೆ ಅಂತ ಬರ್ದಾರ್ರಿ. ಅಯ್ಯೋ ರೀ, ನಿಮ್ಗೇನ್ರಿ ಬಂದೈತಿ? ಹಬ್ಬದ ದಿನ ಹೋಗಿ ಹೋಗಿ ಹಿಂಗರಿ ಅನ್ನೋದು ತಾಯಿಗೆ ಹಿಂಗ ಯಾರು ಅಂತಾರೇನ್ರಿ? ಯವ್ವ, ಯಾಕ್ರಿ ಹೊಡೆದ್ರಿ? ನಾ ಏನ್ ಮಾಡಿದೆ ಅಂತದ? ತಾಯಿಗೆ ಹಿಂಗೆಲ್ಲ ಮಾತಾಡ್ಬಾರ್ದು ಅಂದದ್ದೆ ತಪ್ಪ.
ಏ ನೀನು ಅವ್ನು ಗಿಡ್ಡ ಬಳ್ಳೊಳ್ಳಿ ತಂದೊಯ್ದು ನಾನು ಬರ್ದಿರೋದೇನು, ನೀವು ಓದಾಕತ್ತಿರೋದೇನು? ಹಾಂ, ನಾನು ಇವತ್ತು ಅವ್ವನ ರಕ್ತ ಕುಡ್ತೇನೆ ಅಂತ, ನಾನು ಇವತ್ತು ಮೌನ ರಕ್ತ ಕುಂತಾನೆ ಅಂತ ಅದು ಇರೋದು. ಸರಿಯಾಗಿ ಓದಾಕ್ ಬರೋದಿಲ್ಲ. ಹಾಂ, ಆತ ತಲೆ ಕೆಡಿಸಿ ಹನ್ನೆರಡನೇ ಮಾಡ್ತೀನಿ ನೋಡು.
ಹಂಗ ಏಟೊತ್ತಿಗೆ ಹೊಡೆದ ಬಿಡೋದೇನ? ನಾನು ನಿಮ್ಮಷ್ಟೇನು ಸಾಲಿ ಕಲ್ತಿಲ್ಲ. ನಾನು ಒಂದೊಂದು ಅಕ್ಷರ ಕೂಡಿಸ್ಕೊಂಡು ಓದೋ ತನಕ ಟೈಮ್ ಹಿಡಿತಿತ್ತು. ಸ್ವಲ್ಪ ಓದೋ ತನಕ ತಡಿಬೇಕ ಬೇಡ? ಹಬ್ಬದ ದಿನ ಹೊಡೆದ್ ಬಿಟ್ರಲ್ಲ, ಹೋಗು. ನಾ ಏನು ಮಾಡೋದಿಲ್ಲ ಇವತ್ತು, ಸುಮ್ಮನೆ ನಾ ಸುಚ್ಕೊಂಡ್ ಮಕ್ಕಂತಾನೆ.
ಹಾಂ, ಬಿಡ್ತಾನ ತಡಿ ನೀನು ಓದಾಕ. ಬರೇ ಎರಡು ಲೈನ್ ಓದೇ ಇಷ್ಟಕ್ಕೊಂದು ಗಬ್ಬು ಎಬ್ಸಿದಿ. ತಾಯಿ ಮಗ್ಗನ ಈ ನಮ್ನಿ ಜಗಳ ಹಚ್ಚಿ ಇಡ್ತಿದ್ದಿ. ಹಾಂ, ನಮ್ಮವ್ವ ಏನು ತಿಳ್ಕೊಬೇಡ ನನ್ನ ಬಗ್ಗೆ, ರಕ್ತ ಕುಡಿತಾನೆ ನನ್ನ ಮಗ ಅಂದ್ರೆ ಅದಕ್ಕೆ ಹೊಡೆದೆ. ಏನು ತಪ್ಪಾತು? ನೀನು ಪೂರ ಓದೋ ತನಕ ಬಿಟ್ಟಿದ್ರೆ ಇನ್ನು ಮನೆ ಮಂದಿ ಎಲ್ಲ ಸಾಯಿ ಹೊಡಿತೇನೆ ಅಂತ ಓದ್ತಿದ್ದೆ ಏನ ನೀನು? ಹಾಂ, ಅದಕ್ಕೆ ಇಸ್ಕೊಂಡು ಓದಿದ್ ಪೇಪರ್. ಹಾಸ್ ಹೊಚ್ಗೆಂದಾರ ಮಕ್ಕ, ಮಕ್ಕಂದಾರ ಹೊಚ್ಗೆ, ಇಲ್ಲ ಹೊಚ್ಗೆಂದ ಆದ್ಮೇಲಾರ ಕೂತ್ಕ, ಏನಾರ ಸುಡ್ಗಾಡ್ ದೇಗ್ಲ ಮಾಡ್ಕೆ. ನಾನಂತ ಮನೆಗೆ ಬರೋದಿಲ್ಲ ಇವತ್ತು. ಹೊಕ್ಕನಲ್ಲಿ ಯಾವ್ದಾರ ಗುಡಿಪಾಡಿ ಗುಡಿಯಾಗ ಕುಂದಿರ್ತಾನೆ.
ಹ್ಮ್ ಹೋಗ್ ಹೋಗ್ರಿ. ನಾನು ಮುಂಜಾನೆ ಎದ್ದು ಇಷ್ಟೆಲ್ಲ ಕೆಲಸ ಮಾಡೇನಿ, ಕಸ ಹೊಡೆದು, ಕಲ್ಲು ಒರೆಸಿ, ಮೈ ತಕ್ಕೊಂಡು, ದೇವ್ರ ಅಭಿಷೇಕ ಮಾಡಿ, ಪೂಜೆ ಮಾಡಿ. ಹಾ, ಈಗ ಉಪವಾಸ ಮಕ್ಕ ಅಂತಂದ್ರ ಮಕ್ಕ ಅಂತಂದು ಹೇಳ್ತಾರ. ನಾನು ಯಾಕೆ ಮಕ್ಕಳಕ್ ಹೋಗ್ಲಿ? ಚಲೋ ನಂಗೆ ಸಾಬುದಾನ ಕಿಚಡಿ ಮಾಡ್ಕೊಂಡು, ಶೇಂಗಾ ಹುರ್ಕಂಡು, ಹಾ ಒಟ್ಟು ಮಂದ ಚಾ ಮಾಡ್ಕೊಂಡು ಕುಡಿತೇನೆ. ನೀವು ಯಾ ಗುಡಿ ಬಗಲಾಗ್ರ ಯಾಕೆ ಕುತ್ಕರಿ? ನೀವು ಯಾಕಪ್ಪ ಯಾಕೆ ಬಂದಲ್ ಮನೆಗೆ ಅಂತ ಕೇಳೋದಲ್ಲ ನಾನು.